ಪತ್ನಿ ಮೇಲೆ ಹಲ್ಲೆ ಮಾಡಿದ ಪೊಲೀಸಪ್ಪ. ಪಿಎಸ್ಐ ನಿಂದ ಹೆಂಡತಿ ಮೇಲೆ ಮನಸೋ ಇಚ್ಛೆ ಹಲ್ಲೆ ನಡೆಸಿರುವ ಆರೋಪ ಕೇಳಿ ಬಂದಿದೆ. ತೀವ್ರ ಹಲ್ಲೆಗೊಳಗಾದ ಪತ್ನಿ ಬಿಮ್ಸ್ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕಕ್ಕೆ ದಾಖಲು ಮಾಡಿದ್ದಾರೆ. ಪಿಎಸ್ಐ ಉದ್ದಪ್ಪ ಕಟ್ಟಿಕಾರ್ ಎಂಬಾತ ಪತ್ನಿಗೆ ಮನಬಂದಂತೆ ಥಳಿಸಿದ್ದಾನೆ. ಪತ್ರಿಮಾ ಉದ್ದಪ್ಪ ಕಟ್ಟಿಕಾರ್ ಹಲ್ಲೆಗೊಳಗಾದವರು. ಪತಿ ಉದ್ದಪ್ಪ ಬೇರೊಬ್ಬ ಯುವತಿಯ ಜೊತೆಗೆ ಅಕ್ರಮ ಸಂಬಂಧ ಹೊಂದಿದ್ದ ಎನ್ನಲಾಗಿದೆ. ವರದಿ Vittal Bhajantri, UK first news.
ಹಾಂ ಹೇಳಿ, ಹಾಂ ಹೇಳ್ರಮ್ಮ, ಏನಾಗೈತೆ ರೀ?
ಸರ್, ಈಗ ನಮ್ಗೆ ಅದೇ ಹೆಲ್ಪ್ ಆಗಬೇಕು. ನಾವೀಗ ವಾಪಸ್ ನಮ್ಮೂರಿಗೆ ಹೋಗ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಸರ್. ನನ್ನ ಮಕ್ಕಳದ್ದು ಎಜುಕೇಷನ್ ಹಾಳಾಗ್ತಿದೆ ಸರ್. ಪ್ಲೀಸ್ ಹೆಲ್ಪ್ ಮಾಡಿ. ನಮಗೇನು ತೊಂದರೆ ಆಗದಿದ್ದಂಗೆ ನೀವು ಹೆಲ್ಪ್ ಮಾಡ್ಬೇಕು ಸರ್.
ಈ ನಿಂದ ಏನೇನಾಗಿದೆ ನಿಮ್ಗೆ?
ಅವರಿಂದ ಅಂದರೆ ಸರ್, ಈಗ ನಮಗೆ ಈಗ ಅವ್ರ ಮೇಲೆ ಕೇಸ್ ಮಾಡ್ಬೇಕು ಸರ್. ಈಗ ನಾನು ಯಾಕಂದ್ರೆ ನಾನು ಹೊಡೆದಿದ್ದಾರೆ, ಬಂದವರು ಮನೆಗೆ ಬಂದು ಹೊಡೆದಿದ್ದಾರೆ ನನ್ನ ಮಕ್ಕಳ ಮುಂದೆ. ಅದ್ರ ಸಲುವಾಗಿ ನಾವು ಸೇಫ್ ಇಲ್ಲ ಸರ್. ನಮ್ಮ ಸೆಕ್ಯೂರಿಟಿ ಬೇಕು, ಇಂಪಾರ್ಟೆಂಟ್ ಸೆಕ್ಯೂರಿಟಿ ಬೇಕು. ಇನ್ನೊಂದೊಂದು ಹೇಳಿದ್ರೆ ನನ್ನ ಮಕ್ಕಳ ಎಜುಕೇಷನ್ ಹಾಳಾಯ್ತು ಸರ್. ಮಿಡ್ಲಲ್ಲಿ ಹಿಂಗಾಯ್ತು ಸರ್. ಈಗ ನಾವು ಅಂಕೋಲಕ್ಕೆ ಹೋದ್ರೆ ಅವ್ರಿಗೆ ಶಾಲೆಗೆ ಸೇರ್ಸೋಂಗೆ ಅವಕಾಶ ಆಗಬೇಕಲ್ಲ ಸರ್.
ಯಾರು ನಿಮಗೆ ಈಗ ಹೊಡೆದವ್ರು? ಯಾರು ಯಾರು ಹೊಡೆದ್ರು?
ನನ್ನ ಹಸ್ಬೆಂಡ್ ಸರ್, ಗಂಡ ಉದ್ದಪ್ಪ ಕಟ್ಟಿಕರ್.
ನಿಮ್ಮ ಏನು ಏನು ಮಾಡ್ತಾರೆ ಅವರು ಕೆಲಸ?
ಅವ್ರು PSI ಇದ್ದಾರೆ ಸರ್. ಈಗ ಟ್ರಾಫಿಕ್ ಡಿಪಾರ್ಟ್ಮೆಂಟಿಗೆ ಹಾಕಿದ್ದಾರೆ ಸರ್ ಈಗ ಅವರಿಗೆ.
ಹಾಂ ಹಾಂ ಎದ್ರ ಸಲುವಾಗಿ ಹೊಡೆದ್ರು ನಿಮ್ಗೆ?
ಅದೇ ಅವು ಬೇರೆ ಹೆಂಗಸ ಅವಳು ನೈಟ್ ಅಂದರೆ ಮನೆಗೆ ಬರ್ತಾ ಇರಲಿಲ್ಲ ಯಾಕಂತ ಕೇಳೋದಕ್ಕೆ. ಇನ್ನೊಂದು ಪಾಯಿಂಟ್ ಅಂದರೆ ರೇಷನ್ ಕಾರ್ಡ್ ಕೊಡೋದಿಲ್ಲ ಅಂತ ಹೇಳೋದಕ್ಕೆ ಇನ್ನೊಂದು ಪಾಯಿಂಟು. ನೆಕ್ಸ್ಟ್ ಅಂತ ಹೇಳಿದ್ರೆ ನಾನೇನು ಅವಳಿಗೆ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ದಂತೆ ಅಂಥದ್ದೇನು ಕೆಟ್ಟದಾಗಿ ಮಾತಾಡೋ ವಿಷಯ ಅಲ್ಲ ಸರ್. ಕಾಮನ್ ಅದು. ನಾ ಹೆಂಡತಿ ಮರಳಿರುವಾಗ ಮತ್ತೊಬ್ಬಳ ಜೊತೆಗೆ ರಾತ್ರಿಯಲ್ಲಿ ಇರುವುದು ತಪ್ಪಲ್ಲ ಸರ್. ಅದು ಹೆಂಡತಿ ಮಕ್ಕಳು ಬೇಕು ಅಂತ ಹೇಳಿ ಅಂಕೋಲದಿಂದ ನಮ್ಗೆ ಇಲ್ಲಿ ಬೆಳಗಾವಿ ತರ್ಸ್ಕೊಂಡಿದ್ದಾನೆ ಸರ್. ಈಗ ನೋಡಿದ್ರೆ ಅವನು ಬೇರೆ ಹೆಂಗಸಿನ ಜೊತೆಗೆ ರಾತ್ರಿ ಎಲ್ಲ ಇರ್ತಾನೆ ಸರ್. ಬೆಳಗ್ಗೆ ಯಾವಾಗಾರು ಬಂದುಬಿಟ್ಟು ಈಗ ನಾನು ಸೀರಿಯಸ್ ಮ್ಯಾಟ್ರ್ ಬಂದ ತಕ್ಷಣ ರಾತ್ರಿ ಬಂದು ಮನೆದು ಇದು ಕಟ್ ಮಾಡಿದ್ದಾನೆ, ಕರೆಂಟ್ ಕಟ್ ಮಾಡಿ, ಆಮೇಲೆ ಗ್ಯಾಸಿಂದ ಆಫ್ ಮಾಡಿ, ಕೇಬಲಿಂದ ವೈಫೈ ಕನೆಕ್ಟ್ ಕಟ್ ಮಾಡಿ, ಬೆಳಗ್ಗೆ ಬಂದು ನನಗೆ ರ್ಯಾಶ್ ಆಗಿ ಹೊಡಿಲಿಕ್ಕೆ ಬಂದ ಸರ್. ನನ್ನ ಮಕ್ಕಳೆಲ್ಲ ನನ್ನ ಮುಂದೆ ಹೊಡೆದಿದ್ದಾನೆ ಸರ್, ಎಳ್ಕೊಂಡು ಹೋಗಿ ಹೊಡೆದಿದ್ದಾನೆ ನನಗೆ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪ್ರತಿಮಾ ಸರ್.